ರೀ, ಇಷ್ಟೆಲ್ಲ ಆಯ್ತಾ?
ಹೌದು ಲಕ್ಷ್ಮಿ, ಆ ಹೆಂಗಸು ಎಷ್ಟೆಲ್ಲ ನಾಟಕ ಮಾಡ್ತಾಳೆ ಗೊತ್ತಾ? ಅಬ್ಬಬ್ಬಾ, ಈ ಥರ ಹೆಂಗಸನ್ನ ನಾನು ಎಲ್ಲೂ ನೋಡಿಲ್ಲ.
ಹೋಗ್ಲಿ ಬಿಡಪ್ಪ ರವಿ, ಹೇಗೋ ದೇವ್ರ ದಯೆಯಿಂದ ಅವಳು ಸಿಕ್ಕಾಕೊಂಡ್ಲಲ್ಲ, ಅವಳ ಬಂಡವಾಳ ನಾಟಕ ಎಲ್ಲ ಬೈಲಾಯ್ತಲ್ಲ, ಅಷ್ಟು ಸಾಕು. ಈಗ ಆ ಕುಮಾರ್ ಮತ್ತೆ ಕೆಂಪಣ್ಣ ಇಬ್ರಿಗೂ ಅರ್ಥ ಆಗಿದೆ ತಾನೆ?
ಹೌದಮ್ಮ, ಇವಾಗ ಅವ್ರ ತಪ್ಪು ಅವ್ರಿಗೆ ಅರ್ಥ ಆಗಿದೆ. ಇನ್ಮೇಲೆ ಅವ್ರ ಹೆಂಡತಿದಿರ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ದಾರೆ.
ಛೇ ಪಾಪ ಅಣ್ಣ, ಅವಳಿಂದ ಪಾಪ ಅವ್ರ ಹೆಂಡತಿದಿರೆಲ್ಲ ಎಷ್ಟೆಲ್ಲ ಕಷ್ಟಪಟ್ಬಿಟ್ರು, ಮನೆಗೆಲ್ಲ ಎಷ್ಟು ತೊಂದರೆ ಆಯಿತು. ಆಸ್ತಿ ಬರ್ಸ್ಕೊಳ್ಳೋದು, ಬೀದಿಗೆ ತಳ್ಳೋದು ಅಂದ್ರೆ ಏನು ಸಾಮಾನ್ಯನ ಅಣ್ಣ? ಅವಳಿಗೆ ತಕ್ಕ ಶಿಕ್ಷಣ ಆಗ್ಬೇಕು ಅಣ್ಣ. ನೀನು ಅವಳನ್ನ ಜೈಲಿಗೆ ಹಾಕ್ಸಿದ್ದು ತುಂಬಾ ಒಳ್ಳೆ ಕೆಲಸ ಮಾಡಿದೆ ನೋಡು. ಹೂನಪ್ಪ ರವಿ, ಬಹಳ ಒಳ್ಳೆ ಕೆಲಸ ಮಾಡಿದ್ಯಾ ಬಿಡಪ್ಪ. ನಮ್ಮೂರು ಹುಡುಗರ್ನ ಒಳ್ಳೆ ದಾರಿಗೆ ತಗೊಬಂದಲ್ಲ, ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಗ್ತೈತೆ. ಹೆಂಗೋ ಇನ್ಮ್ಯಾಕಿಂದನಾದ್ರೂ ಒಳ್ಳೆ ಬುದ್ಧಿ ಕಲೀಲಿ.
ಹಾ ರೀ, ಮತ್ತೆ ಉಪ್ಪಿನಕಾಯಿ ಫ್ಯಾಕ್ಟ್ರಿಗೆ ನಾಳೆಯಿಂದ ಬರ್ತಾರೆ ತಾನೆ ಎಲ್ಲರೂ?
ಹಾ ಲಕ್ಷ್ಮಿ, ಹೇಳಿದರೆ ಬರ್ತೀನಿ ಅಂತ. ಖಂಡಿತವಾಗ್ಲೂ ಬಂದೇ ಬರ್ತಾರೆ.
ಹಬ್ಬ, ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಗ್ತಿದೆ. ಉಪ್ಪಿನಕಾಯಿ ಫ್ಯಾಕ್ಟ್ರಿ ಲಾಸ್ ಆಗ್ತಿದೆ ಅಂತ ಕೇಳಿ ಎಷ್ಟು ಶಾಕ್ ಆಗಿದೆ ಗೊತ್ತಾ ನಾನು. ಜೊತೆಗೆ ಇವರೆಲ್ಲ ಇಷ್ಟು ಹಾಳಾಗ್ತಿದ್ದಾರೆ ಅಂತ ಕೇಳ್ಬಿಟ್ಟು ಮನ್ಸಿಗೆ ತುಂಬ ನೋವಾಗಿತ್ತು. ಮತ್ತು ಆ ಹೆಣ್ಮಕ್ಳು ಪಡೋ ನೋವು ಕಷ್ಟನ ನನ್ನ ಕೈಲಿ ನೋಡೋಕ್ಕಾಗ್ತಿರ್ಲಿಲ್ಲ ರೀ. ಅವ್ರ ಮೇಲೆ ಕೈ ಮಾಡೋದಾಗ್ಲಿ, ಅವ್ರಿಗೇನಾದ್ರು ಅನ್ನೋದಾಗ್ಲಿ ನನಗೆ ಎಷ್ಟು ಬೇಜಾರಾಗ್ತಿತ್ತು ಅಂತ ಅಂದರೆ ನನ್ನ ಅಕ್ಕ ತಂಗಿರಿಗೆ ಅಂದಂಗೆ ಆಗ್ತಿತ್ತು ರೀ. ಹೇಗೋ ಅವ್ರು ಒಳ್ಳೆ ಬುದ್ಧಿ ಬಂದರೆ ನಮಗೆ ಅಷ್ಟೇ ಸಾಕಲ್ವಾ?
ಹೌದಪ್ಪ ರವಿ, ಇವಾಗ ಅವ್ರ ಮನೆಯವ್ರಿಗೂ ತುಂಬ ಖುಷಿಯಾಗಿರುತ್ತೆ. ಹೇಗೋ ಇಷ್ಟು ದಿನಕ್ಕೆ ಹಳ್ಳಿಗೆ ಬಂದಮೇಲೆ ನಾವು ನಮ್ಮಿಂದ ಅವ್ರಿಗೆ ಸಹಾಯ ಏನಾದರೂ ಆಯಿತು. ನಾವೇನು ತಪ್ಪು ಮಾಡಿದ್ವಿ ಅಂದರೆ ಅವಾಗವಾಗ ಫ್ಯಾಕ್ಟ್ರಿ ಹತ್ರ ಬಂದು ನೋಡ್ಕೊಂಡು ಹೋಗ್ತಿದ್ರೆ ಏನು ನಡೀತಾ ಇದೆ, ಎತ್ ನಡೀತಾ ಇದೆ, ಎಲ್ಲರೂ ಕರೆಕ್ಟಾಗಿ ಬರ್ತಿದ್ದಾರಾ ಇಲ್ಲ ಅವ್ರಿಗೇನಾದ್ರು ಸಮಸ್ಯೆ ಇದೆಯಾ ಅಂತ ಕೇಳಿ ವಿಚಾರಿಸ್ಕೋಬೋದಿತ್ತು. ನಾವು ನಮ್ಮದೇ ಸಮಸ್ಯೆಯಲ್ಲಿ ಕುತ್ಕೊಂಡ್ಬಿಟ್ವಲ್ಲ ಊರಲ್ಲಿ, ಹಾಗಾಗಿ ಇಲ್ಲಿ ತೊಂದರೆ ಆಯಿತು ಅಂತ ಅನಿಸ್ತಾ ಇದೆ. ರವಿ, ಇನ್ಮೇಲಿಂದ ಒಂದು ಕೆಲಸ ಮಾಡೋಣ ಕಣಪ್ಪ. ಇಲ್ಲ ನಾನು ಬರ್ತೀನಿ, ಇಲ್ಲ ಅಂತಂದರೆ ನೀನು ವಾರಕ್ಕೊಂದ್ಸತಿನಾದರೂ ಅಥವಾ ತಿಂಗ್ಳಿಗೆ ಬೇಡ, 15 ದಿನ 20 ದಿನಕ್ಕೆ ಒಂದ್ಸರಿ ಬಂದ್ಬಿಟ್ಟು ಎಲ್ಲರೂ ಕೆಲಸಕ್ಕೆ ಕರೆಕ್ಟಾಗಿ ಬರ್ತಾ ಇದ್ದಾರಾ, ಮತ್ತು ಅವ್ರಿಗೆ ಏನು ತೊಂದರೆ ಇದೆ, ಮತ್ತು ಹೆಣ್ಮಕ್ಳಿಗಾಗ್ಬೋದು ಏನಾದರೂ ಸಮಸ್ಯೆ ಇದೆಯಾ ಕೇಳ್ಬಿಟ್ಟು ವಿಚಾರಿಸ್ಕೋಬೇಕು ಕಣಪ್ಪ. ಫ್ಯಾಕ್ಟ್ರಿ ಕಡೆ ಇನ್ಮೇಲೆ ಸ್ವಲ್ಪ ಗಮನ ಕೊಡೋಣ.
ಹುಕ್ಕಣ ರವಿ, ಅಪ್ಪ ಹೇಳ್ತಿರೋದು ಸರಿನೇ. ನಮ್ಮ ನೆಗ್ಲೆಕ್ಟಿಂದ ಇವ್ರ ಜೀವನ ಎಲ್ಲ ಹಾಳಾಗ್ಬಿಡ್ತಿತ್ತಲ್ಲ. ಉಪ್ಪಿನಕಾಯಿ ಫ್ಯಾಕ್ಟ್ರಿ ಬಿಡು, ಇವತ್ತೆಲ್ಲ ನಾಳೆ ಚೆನ್ನಾಗಾಗುತ್ತೆ. ಆದ್ರೆ ಇವ್ರ ಜೀವನಗಳು ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ ಕಣ.
ಇಲ್ಲ ಬಿಡಮ್ಮ, ಇನ್ಮೇಲೆ ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ಇನ್ಮೇಲೆ ನಾನೇ ಬರ್ತೀನಿ. ನಾನು ಲಕ್ಷ್ಮಿ ಇಬ್ರು ಬಂದ್ಬಿಟ್ಟು ನೋಡ್ಕೊಂಡು ಅವತ್ತೇ ಬಂದ್ಬಿಡ್ತೀವಿ. ಏನು ಲಕ್ಷ್ಮಿ, 15 ದಿನಕ್ಕೊಂದ್ಸತಿ ಬಂದು ಹೋಗೋಣ ಅಲ್ವಾ?
ಹಾ ರೀ, ಖಂಡಿತವಾಗ್ಲೂ ಬರ್ತೀನಿ. ಚಿನ್ಮ ಹೇಗೋ ಅತ್ತೆ ಜೊತೆ ಇರ್ತಾಳಲ್ಲ, ನಾನು ನೀವು ಇಬ್ರು ಬಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಬಿಡಿ.
ಸರಿ ಲಕ್ಷ್ಮಿ.
ಹಾಗಿದ್ರೆ ನಮ್ಮ ಊರಿನ ಸಮಸ್ಯೆ ಇವಾಗ ಮುಗೀತು. ಆಹಾ ಚಿಕ್ಕಮ್ಮ, ನಾವು ಊರಿಗೆ ಬಂದು ಹತ್ತತ್ರ ಒಂದು ವಾರದ ಮೇಲಾಗಿದೆ. ನಾವಿನ ಬೆಂಗಳೂರಿಗೆ ಹೊರಡ್ಬೇಕು ಅಂತ ಅನ್ಕೊಂಡಿದೀವಿ. ನಿಮ್ಮ ಹ್ಞೂ ಅಂದ್ರೆ ನಾವು ಹೊರಡ್ತೀವಿ.
ಏ ಯಾಕವ ಜಯವ, ಇನ್ನೊಂದು 2 ದಿನ ಇರೋದಲ್ವಾ?
ಇಲ್ಲ ಚಿಕ್ಕಮ್ಮ, ಇರ್ಬೋದಿತ್ತು, ಆದ್ರೆ ಅಲ್ಲಿ ಕೆಲಸನ ನೋಡ್ಬೇಕಲ್ವಾ. ಮನೆನ ಹಾಗೆ ಖಾಲಿ ಬಿಟ್ಟು ಬಂದ್ಬಿಟ್ರೆ ಸರಿ ಹೋಗೋದಿಲ್ಲ. ಆಮೇಲೆ ಇಲ್ಲಿ ಹೇಗೆ ನಾವು ನೆಗ್ಲೆಕ್ಟ್ ಮಾಡಿದ್ವೋ ಅಲ್ಲೂ ಹಾಗೆ ನೆಗ್ಲೆಕ್ಟ್ ಮಾಡಿಬಿಟ್ರೆ ಅಲ್ಲೂ ಕೂಡ ಇದೇ ರೀತಿ ಸಮಸ್ಯೆಗಳಾಗ್ಬೋದು.
ಹೌದು ಅತ್ತೆಯವರೇ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಜೈಂಗ್ ಹೇಳಿದ್ದೆ, ಇಲ್ಲಿನ ಸಮಸ್ಯೆ ಮುಗಿದ ತಕ್ಷಣ ನಾವು ಹೊರಟ್ಬಿಡೋಣ ಅಂತ. ಹೇಗೋ ಎಲ್ಲ ಸರಿ ಹೋಗಿದೆ ತಕ್ಕಮಟ್ಟಿಗೆ ಅನ್ಸುತ್ತೆ. ತಕ್ಕಮಟ್ಟಿಗೇನೋ ಸರಿನೇ ಹೋಗಿದೆ.
ಇನ್ಮೇಲಿಂದ ಅತ್ತೆಯವರೇ, ನಮ್ಮ ರವಿ ಬಂದ್ಬಿಟ್ಟು ಹೋಗ್ತಾನೆ, ನೀವೇನು ಯೋಚನೆ ಮಾಡಬೇಡಿ. ಇಲ್ಲಿನ ವಿಚಾರ ಎಲ್ಲ ತಿಳ್ಕೊಂಬಂದು ನನಗೆ ಹೇಳ್ತಾನೆ. ಮತ್ತೆ ಚಿಕ್ಕ ಪುಟ್ಟ ಸಮಸ್ಯೆ ಬಂದರೆ ಆಗಲೇ ಬಗೆಹರಿಸ್ಕೊಬಿಡೋಣ. ಮತ್ತೆ ಹಾಗೆ ನೀವು ಯಾವುದೇ ಕಾರಣಕ್ಕೂ ಯಾವ ವಿಷಯನಾಗಲಿ ಈ ಥರ ಎಲ್ಲ ನಮ್ಮ ಹತ್ರ ಮುಚ್ಚಿಡಕ್ಕೆ ಹೋಗ್ಬಿಡಿ, ಹೇಳ್ಬಿಡಿ. ನನ್ನ ಹತ್ರ ಹೇಳಿಲ್ಲ ಅಂತ ಅಂದ್ರೂ ಜಯನ್ ಹತ್ರನೋ ಇಲ್ಲ ರವಿ ಹತ್ರನೋ ಹೇಳಿ. ಆದಷ್ಟು ನಾವು ಎಲ್ಲನೂ ಸರಿ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ದೊಡ್ಡದಾಗೋವರೆಗೂ ಸುಮ್ಮನೆ ಇದ್ರೆ ಆಗೋದಿಲ್ಲ.
ಸರಿನಪ್ಪ ಪಾಂಡು, ನಾನು ಅವತ್ತೇ ಹೇಳ್ತಿದ್ದೆ, ಹೇಳದ್ನಲ್ಲ, ನೀವು ಬೇರೆ ಸಮಸ್ಯೆಲಿದ್ರಿ, ಅದಕ್ಕೆ ಹೇಳಕ್ಕೆ ಯಾಕೋ ಮನ್ಸಾಗ್ಲಿಲ್ಲ ಅಂತ. ಇನ್ಮ್ಯಾಕಿಂದ ಹಂಗೆ ಆಗಲ್ಲ ಬಿಡಪ್ಪ, ಏನೇ ಇದ್ರು ನಾನು ಹೇಳ್ತೀನಿ. ಹಾಂ ಶಿಲ್ಪ, ನಿನ್ನೆ ನಿನ್ನ ಮೊಬೈಲಲ್ಲಿ ಚಿಕ್ಕಣ್ಣನ ಮಿಸ್ ಕಾಲ್ ಬಂದಿತ್ತು, ಮಾಡಿದ್ಯಾ ಫೋನು? ಅಯ್ಯೋ ಇಲ್ಲ, ಅದಕ್ಕೆ ಮಾಡೋಣ ಅನ್ಕೊಂಡು ಮರ್ತೇ ಬಿಟ್ಟೆ. ನಾನು ಫೋನ್ ನೋಡಿದಾಗ 11 ಗಂಟೆ ಮೇಲಾಗಿತ್ತು ನೈಟು. ಆಗ ಅಷ್ಟೊತ್ತಲ್ಲಿ ಇನ್ನೇನು ಮಾಡೋದಂತ ನಾನು ಸುಮ್ಮನಾಗ್ಬಿಟ್ಟೆ. ಬೆಳಗ್ಗೆನಾದ್ರೂ ಮಾಡಬೇಕಿತ್ತು, ಮರ್ತೇ ಹೋಗ್ಬಿಟ್ಟೆ ಅದಕ್ಕೆ. <laughs> ಸರಿ ಸರಿ, ನೀನು ಫೋನ್ ಮಾಡು. ಪಾಪ ಚಿಕ್ಕಣ್ಣಂಗೂ ಬೇಜಾರಾಗ್ತಿರುತ್ತೆ, ನಿನ್ನ ಜೊತೆ ಮಾತಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಂ ಸರಿ, ಅದಕ್ಕೆ ಮಾಡ್ತೀನಿ.
ಚಿಕ್ಕಮ್ಮ, ನೀವು ಬನ್ನಿ ನಮ್ಮ ಜೊತೆ. ಮುಂದಿನ ವಾರ ಹೇಗೋ ರವಿ ಬರ್ತಾನಲ್ಲ, ಅವನ ಜೊತೆಗೆ ಬಂದ್ರಾಯ್ತು ವಾಪಸ್ಸು.
ಅಯ್ಯೋ ಇಲ್ಲ ಕಣವ, ಯಾಕೋ ಮಂಡಿ ನೋವ್ತಾ ಐತೆ, ಇಲ್ಲೇ ಇರ್ತೀನಿ ಬಿಡು. ನೀವೆಲ್ಲ ಬಂದು ಹಿಂಗೆ ಹೋಗ್ತಿದ್ದೀರಾ ಅಂತ ಸ್ವಲ್ಪ ಬೇಜಾರಾಗ್ತೈತೆ. ಅಂದ್ರು ಏನು ಮಾಡೋಕ್ಕಾಗ್ತದೆ, ನೀವು ಇರೋಕ್ಕಾಗಲ್ಲ, ನಿಮ್ಮವು ಕೆಲಸಗಳು ಇರ್ತಾವಲ್ಲ. ನಂಗೇನು ಬರೋಕ್ಕೇನೋ ಬೇಜಾರೇನಿಲ್ಲ, ಆದ್ರೆ ಹಳ್ಳಿನಾಗೆ ಒಂಥರ ಅಕ್ಕಪಕ್ಕದವ್ರು ಬರ್ತಿರ್ತಾರೆ, ಸಾವಿತ್ರಿ ಬರ್ತಾಳೆ, ಸರೋಜಿ ಬರ್ತಾಳೆ, ಹಿಂಗೆ ಅವ್ರಿವ್ರು ಬರ್ತಿರ್ತಾರಲ್ಲ, ನಂಗೆ ಹೆಂಗೋ ಬೇಜಾರು ಕಳೀತದ ಕಣವ. ಇನ್ನು ಅಲ್ಲಿಗೆ ಬಂದ್ಬಿಟ್ರೆ ಈ ಜೈಲೊಳಗಡೆ ಇರ್ತಾರಲ್ಲ, ಹಂಗೆ ಕೂಡ ನಂಗೆ ಆಗ್ಬಿಡ್ತದೆ ನನಗೆ. ಆಚೆ ಕಡೆಗೆ ಎಲ್ಲೂ ಹೋಗಂಗಿಲ್ಲ, ಆಚೆ ಕಾಲಿಟ್ರೆ ಆ ಗಾಡಿಗಳು ಈ ಗಾಡಿಗಳು ಬರ್ತಾನೇ ಇರ್ತವೆ. ಇನ್ನ ಅಕ್ಕಪಕ್ಕದವ್ರು ಯಾರು ಈಚೆಗೆ ಬರಕಿಲ್ಲ. ಅಯ್ಯೋ, ಅವ್ರ ಪಾಡಿಗೆ ಅವ್ರ ಕೆಲಸಗಳು ಮಾಡ್ಕೊತಿರ್ತಾರೆ, ನಂಗೂ ಬೇಜಾರಾಗ್ತದೆ. ಅದಕ್ಕೇನೆ ನನಗೇನಿದ್ರು ಹಳ್ಳಿನೇ ಸರಿ. ಇದೇ ಮನೆ ಗುಟ್ಟು ಬೆಳೆದೆ, ಕಡೆವರೆಗೂ ಇದೇ ಮನೇಲಿ ಇರ್ಬೇಕನ್ನೋದು ನನ್ನ ಆಸೆ.
<laughs> ಸರಿ ಚಿಕ್ಕಮ್ಮ, ನಿಮ್ಮ ಇಷ್ಟ. ಆದ್ರೆ ನಿಮ್ಗೆ ಯಾವಾಗ ಬರಬೇಕು ಅಂತ ಅನ್ಸುತ್ತೆ ನಮಗೊಂದು ಫೋನ್ ಮಾಡಿ. ನಮ್ಮ ರವಿ ಬಂದು ನಿಮ್ಮನ್ನ ಕರ್ಕೊಂಡ್ ಬರ್ತಾನೆ, ಇಲ್ಲಾಂದ್ರೆ ನಾವೇ ಬರ್ತೀವಿ.
ಹ್ಞೂ ಕಣವ, ಆಯ್ತು, ಅವಾಗವಾಗ ಬರ್ತೀರಿ. ಹಾಂ, ನಂಗೂ ಒಂದೆರಡು ದಿನ ಬೇಜಾರು ಕಳೀತದೆ.
ಸರಿ ಚಿಕ್ಕಮ್ಮ, ಖಂಡಿತವಾಗ್ಲೂ ಬರ್ತೀವಿ. ಸರಿ ಚಿಕ್ಕಮ್ಮ, ನಾವೀಗ ಬೇಗ ರೆಡಿ ಆಗ್ಬಿಟ್ಟು ಹೊರಟ್ಬಿಡ್ತೀವಿ. ಫ್ಯಾಕ್ಟ್ರಿ ಮ್ಯಾನೇಜರ್ ಹತ್ರ ಎಲ್ಲಾನು ಹೇಳಿದೀವಿ, ಇನ್ಮೇಲೆ ಎಲ್ಲರೂ ಕರೆಕ್ಟಾಗಿ ಕೆಲ್ಸಕ್ಕೆ ಬರ್ತಾರೆ. ಏನಾದರೂ ತೊಂದರೆ ಆದರೆ ಯಾರಾದ್ರೂ ಬರ್ತಾ ಇಲ್ಲ ಅಂತಂದ್ರೆ ನಮ್ಗೆ ಇನ್ಫಾರ್ಮ್ ಮಾಡಿ ಅಂತ ಅವ್ರಿಗೂ ಕೂಡ ಹೇಳಿದೀವಿ. ಇನ್ಮೇಲೆ ಏನು ತೊಂದರೆ ಆಗಲ್ಲ ಅನ್ಕೊಂಡಿದೀನಿ.
ಆಯ್ತು ಬಿಡವ, ಹೇಳಿದ್ಯಲ್ಲ ಬಿಡು.
ರೀ ಸರಿ ಬನ್ನಿ, ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಣ.
ಯಾವಾಗಲೇ ಮಾಡ್ತಿದ್ದಿಲ್ಲೇ.
ಅಯ್ಯೋ ಅದು ನಂದಲ್ಲ, ಬಟ್ಟೆ ಒಗ್ದಿದ್ನಲ್ಲ ಅದನ್ನ ಮಡ್ಚಿಟ್ಟಿದ್ದೆ ಅಷ್ಟೇ. ಪಾಪು ಎಲ್ಲ ಎತ್ತಿಡ್ಬೇಕು, ನಡೀರಿ ಹೋಗೋಣ.
ಸರಿ ಆಯಿತು ಬಾ.
ಅಮ್ಮ ಲಕ್ಷ್ಮಿ, ನಿಂದು ಬಟ್ಟೆಗಳು ನಮ್ಮ ಬಟ್ಟೆಗಳ ಜೊತೆನೆ ಮಿಕ್ಸ್ ಆಗ್ಬಿಟ್ಟಿದೆ. ನಿಂದು ರವಿದು ಎತ್ತಿಟ್ಟಿರ್ತೀನಿ, ಬ್ಯಾಗ್ ಹಾಕೋಬಿಡಮ್ಮ.
ಸರಿ ಅತ್ತೆ, ಆಯ್ತು, ನೀವು ನಡೀರಿ, ನಾನು ಬರ್ತೀನಿ. ಶಿಲ್ಪ, ನೀನು ಹೋಗು, ಚಿಕ್ಕಣ್ಣಗೆ ಫೋನ್ ಮಾಡಲ್ವಾ? ಹ್ಞೂ ಅದಕ್ಕೆ ಇವಾಗ ಮಾಡ್ತೀನಿ. ಹಾಂ, ಪಾಪಗೆ ಹಾಲು ಕುಡ್ಸಿದ್ದೀನಿ ಅವಾಗ್ಲೇನೆ, ಇವಾಗ ಸ್ವಲ್ಪ ತುಪ್ಪನ ತಿನ್ನಿಸ್ಬಿಡು. ಬಿಸಿ ಬಿಸಿಯಾಗಿ ಅನ್ನ ಮಾಡಿಟ್ಟಿದ್ದೀನಿ. ಹಾಂ ಅದಕ್ಕೆ ಇವಾಗ ತಿನ್ನಿಸ್ತೀನಿ, ಅವ್ರ ಹತ್ರ ಮಾತಾಡ್ಬಿಟ್ಟು ಪಾಪ ಊಟ ಮಾಡಿಸ್ಬಿಡ್ತೀನಿ. ಹಾಂ ಹಾಂ, ಹಾಗೆ ನೀನು ಬೇಗ ರೆಡಿ ಆಗು. ಹಾಂ ಹಾಂ ಅದಕ್ಕೆ ಸರಿ ಆಯಿತು. ಚಿನಿಮಾ, ನೀನು ರೆಡಿ ಆಗಲ್ವಾ? ಹ್ಞೂನಮ್ಮ, ಇವಾಗ ರೆಡಿ ಆಗ್ತೀನಿ ನಾನು. ನಡಿ ನಡಿ, ಬೆಂಗಳೂರಿಗೆ ವಾಪಸ್ ಹೋಗೋಣ. ಹೇಗೋ ಒಂದು ವಾರ ರಜದಲ್ಲಿ ಟೈಮ್ ಪಾಸ್ ಮಾಡ್ದಲ್ಲ, ನಡಿ, ಬೇರೆ ಅಂದ್ರೂ ಕ್ಲಾಸಿಗೆ ಹಾಕ್ತೀನಿ ನಿನ್ನ. ಏ ಹೋಗಮ್ಮ, ನಾನಿನ್ನೂ ರಜದಲ್ಲಿ ಮಜಾ ಮಾಡಬೇಕು.
ಹಾ, ಮಜಾನಾ? ಆಯ್ತಾಯ್ತು ನಡಿ, ಅಲ್ಲಿ ಮಾಡುವಂತೆ ಮಜಾನ. ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡು. ಹ್ಞೂ, ನಾನು ಹೆಲ್ಪ್ ಮಾಡಲ್ಲಪ್ಪ, ನಾನು ಅಪ್ಪಂಗೆ ಹೆಲ್ಪ್ ಮಾಡೋದು.
<laughs> ನನ್ನ ಮಗಳು ನನಗೆ ಹೆಲ್ಪ್ ಮಾಡೋದು ನೋಡು ಲಕ್ಷ್ಮಿ, ನನ್ನ ಮಗಳಿಗೆ ನಾನಂದ್ರೆ ಏನು ಪ್ರೀತಿ.
<laughs> ಹೌದು ರೀ, ಅವಳು ಯಾವತ್ತಿದ್ರು ಅಪ್ಪನ ಮಗಳೇ.
<laughs> ಸರಿ ನಡಿ ಚಿನ್ನಿಮ್ಮ, ಹೊರಡೋಣ. ಬೇಗ ರೆಡಿಯಾಗು, ನಾವು ಹೋಗೋಣ.
ಸರಿಯಪ್ಪ.
ಲಕ್ಷ್ಮಿ, ನನ್ನ ಮನ್ಸಿಗೆ ಇವಾಗ ಒಂಥರ ಸಮಾಧಾನ ಆಗ್ತಿದೆ ಕಣೆ. ಇವಾಗ ನಿಮ್ಮದೇ ಊರಿಗೆ ಹೋಗ್ಬೋದು ಅನಿಸ್ತಾ ಇದೆ.
ಹಾಂ ರೀ, ನನಗೂ ಕೂಡ. ಇನ್ಮೇಲೆ ಎಲ್ಲ ಒಳ್ಳೇದಾಗತ್ತೆ, ನೀವೇನು ಯೋಚನೆ ಮಾಡಬೇಡಿ. ಹಾಂ ರೀ, ಮತ್ತು ಚಿನಿಮನ ಇವಾಗ ಹೇಗೋ ರಜಾ ಇದೆಯಲ್ಲ 2 ಮಂತ್ಸು, ಏನಾದರೂ ಆ್ಯಕ್ಟಿವಿಟೀಸ್ಗೆ ಹಾಕ್ಬೇಕು ರೀ. ಮನೆಯಲ್ಲೇ ಇದ್ದರೆ ತಲೆ ಕೆಟ್ಟೋಗುತ್ತೆ ನನಗೆ.
<laughs> ಆಯ್ತಾಯ್ತು ನಡಿ, ಅದೆಲ್ಲ ಬೆಂಗಳೂರಿಗೆ ಹೋದ್ಮೇಲೆ ಯೋಚನೆ ಮಾಡೋಣ.
ಹಾಂ ನಡೀರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ನಾವು ಹಾಕ್ತಿರೋಂಥ ವೀಡಿಯೋಸು ಎಲ್ಲರಿಗೂ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬಿಡಿ. ಮತ್ತು ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಹಾಕ್ತಿರೋಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಶೇರ್ ಮಾಡಿ. ನಾವು ದಿನಕ್ಕೆ 3 ವೀಡಿಯೋ ಹಾಕ್ತಾಯಿದ್ದೀವಿ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಬೆಳಗ್ಗೆ 7 ಗಂಟೆಗೆ ಒಂದು ವೀಡಿಯೋ, ಮಧ್ಯಾಹ್ನ 1 ಗಂಟೆಗೆ ಒಂದು ವೀಡಿಯೋ, ಮತ್ತು ಸಂಜೆ 6:30ಗೆ ಒಂದು ವೀಡಿಯೋ. ತಪ್ಪದೆ ನೋಡಿ, ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ನಿಮ್ಮ ಲಕ್ಷ್ಮಿ ಮಾಡುವ. ಬಾಯ್ ಬಾಯ್.